This is most most important. Teacher must be positive. You cannot be negative. ಅಯ್ಯೋ ನಿನಗೇನು ಬರುತ್ತೆ ದಡ್ಡ ಅನ್ನಂಗಿಲ್ಲ. ನಾನು ಆಗಲೇ ಅಶೋಕ್ ಅವ್ರು ಹೇಳ್ದಂಗೆ ನಾನು ಇದುವರೆಗೂ ಒಬ್ಬ ದಡ್ಡ ಹುಡುಗನ ಕಂಡಿಲ್ಲ. ಐವತ್ಮೂರನೇ ವರ್ಷ ಪಾಠ ಮಾಡ್ತಿದ್ದೀನಿ ನಾನು, ಒಬ್ಬ ದಡ್ಡ ಹುಡುಗ ಹುಡುಗಿ ಸಿಕ್ಕಿಲ್ಲ ನನಗೆ. ಯಾಕೆ ಗೊತ್ತಾ? ನೀವು ಯಾರನ್ನ ದಡ್ಡ ಅಂತೀರೋ ಆ ಮಗುನ ತಾಯಿನ ಕೇಳಿ ನೋಡಿ, ಯಾಕೆ ಕರೆಕ್ಟ್ ಅಸೆಸ್ ಮಾಡ್ತಾಳೆ ಆಕೆ, ಕರೆಕ್ಟ್ ಅಸೆಸ್ ಮಾಡ್ತಾಳೆ. ನನ್ನ ಮಗನಿಗೆ ಗಣಿತ ಬರಲ್ಲ ಸರ್, ದಡ್ಡ ಅಲ್ಲ ಸರ್ ಅವನು. ಎಷ್ಟು ಕರೆಕ್ಟ್ ಆಗಿದೆ ಗೊತ್ತಾ? ನಾವೊಂದು ಬ್ರ್ಯಾಂಡ್ ಹಾಕೊಂಡ್ಬಿಟ್ಟಿದ್ದೀವಿ, ಗಣಿತ ಸೈನ್ಸ್ ಬಂದ್ರೆ ಬುದ್ಧಿವಂತ, ಇದ್ರ ದಡ್ಡ ಅಂತ. ಯಾರು ಹೇಳಿದ್ರು ಅದನ್ನ? Your measuring sticks are wrong. ಅಳತೆಗೋಲೆ ತಪ್ಪಿದೆ ನಮ್ದು. ನೆಲ ಅಳಿಬೇಕಾದ್ರೆ ಮೀಟ್ರಲ್ಲಿ ಅಳಿಬೇಕು, ನಾನು ಲೀಟ್ರಲ್ಲಿ ಅಳಿತಾ ಇದ್ದೀನಿ. ಹೆಂಗೆ ಅಳಿತೀರಿ ಮಣ್ಣು ನೆಲ ಲೀಟ್ರಲ್ಲಿ? ಎಷ್ಟೊಂದು ಜನ ಗಣಿತ ಕಲ್ತೇ ಇಲ್ಲ, ದೊಡ್ಡವರಾಗ್ಲಿಲ್ಲ. ಬಿಸ್ಮಿಲ್ಲಾ ಖಾನ್ ಶಾಲೆಗೆ ಹೋಗಿಲ್ಲ, ಭಾರತ ರತ್ನ. ಲತಾ ಮಂಗೇಶ್ಕರ್ ಎಷ್ಟು ಗಣಿತ ಬರ್ತಿತ್ತೋ ಗೊತ್ತಿಲ್ಲ, Bharat Ratna. Tendulkar S L C fail ಆದವ್ರು ಮ್ಯಾಥಮೆಟಿಕ್ಸ್ ಅಲ್ಲಿ, ಭಾರತ ರತ್ನ ಅಲ್ವಾ? ನಾವು ಬರೀ ಏನ್ ಮಾಡಿದ್ವಿ, ಬುದ್ಧಿವಂತಿಕೆ ಅಂದ್ರೆ ಇದ್ರೊಳಗೆ ಏನ್ಕೊಂಡಿದೀವಿ, ನಮ್ಮ ಮೆಜರಿಂಗ್ ಸ್ಟಿಕ್ಕೇ ತಪ್ಪಿದೆ. ಅದಕ್ಕೆ ನಾವು ದಡ್ಡ ಅನ್ಬೇಡಿ. ನನ್ನ ಕೆಲಸ ಏನ್ ಗೊತ್ತಾ, ಕ್ಲಾಸಲ್ಲಿ ಮಗುಗೆ ಏನ್ ಬರಲ್ಲ ಅನ್ನೋದು ಹುಡ್ಕೋದಲ್ಲ, ಅವ್ನು ಏನ್ ಬರುತ್ತೆ ಅನ್ನೋ ಹುಡುಕ್ಬೇಕಾಗಿದೆ. ಅವ್ನು ಎದರಲ್ಲಿ ಚೆನ್ನಾಗಿದೆ ನೋಡಿ ಅದ್ರ ಬೆಳೆಸಿ. ಅವನು ಒಳ್ಳೆ ಕಬಡ್ಡಿ ಪ್ಲೇಯರ್ ಆಗ್ಲ್ರಿ ಅವನು, ಇದು better than a bad mathematician ಅಲ್ಲ. ಅದರಿಂದ ನನ್ನ ಕೆಲಸ ಇರೋದದು, how to find out. ನನ್ನ ಸ್ಟೂಡೆಂಟ್ ಒಬ್ಬಳಿದ್ಲು ಸನ್ಮತಿ ಅಂತ, ಆಕೆ ಬಿ ಎ ಮುಗಿಸಿ ಇಂಗ್ಲೆಂಡ್ಗೆ ಹೋಗಿ ಮಾಸ್ಟರ್ ಡಿಗ್ರಿ ಮಾಡ್ಕೊಂಡ್ಲು, ಸ್ಪೆಷಲ್ ಡಿಪ್ಲೊಮಾ ಮಾಡ್ಕೊಂಡು ಇಂಗ್ಲೀಷಲ್ಲಿ ವಾಪಸ್ ಭಾರತಕ್ಕೆ ಬಂದ್ಲು. ನಾನು ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಅಂತಿದೆ ಬೆಂಗಳೂರು ರಾಜಾಜಿನಗರದಲ್ಲಿ, ಅಲ್ಲಿ ಕೆಲಸ ಮಾಡಿದ್ಲು. ಒಳ್ಳೆ ಟೀಚರ್ ಅಂತ ಹೆಸರು ತಗೊಂಡ್ಲು. ಮುಂದೆ ಎರಡು ವರ್ಷ ಮದುವೆ ಆಯ್ತು ಆಕೆದು. ಆಕೆ ಬಾಗಲಕೋಟೆಗೆ ಹೋದ್ಲು. ಉತ್ತರ ಕರ್ನಾಟಕ ಗೊತ್ತಿಲ್ಲ ಪಾಪ ಆಕೆಗೆ, ಏನು ಗೊತ್ತಿಲ್ಲ, ಹೋದ್ಲು. ದೊಡ್ಡ ಜಮೀನ್ದಾರರು, ಗಂಡನು ಭಾರಿ ಓದ್ಕೊಂಡಿದ್ದಾನೆ, ಏನ್ ಕೌಕರಿ ಮಾಡಬೇಡ ಅನ್ಲಿಲ್ಲ, ಮಾಡ್ತಿದ್ರೆ ಮಾಡು, ಮಾಡ್ತಿದ್ರೆ ಬಿಡು ಅಂದವನು. ಅಷ್ಟು ಚೆನ್ನಾಗಿ ಕಲ್ಕೊಂಡಂತ ಹುಡುಗಿ ಮನೇಲಿ ಹೆಂಗೆ ಕೂಡ್ತಾಳೆ? ನನಗೆ ಹೇಳಿದ್ಲು, ಸರ್ ನಾ ಕಲಿ ಪಾಠ ಮಾಡ್ಬೇಕು ಸರ್. ಮಾಡು, ಆ ಊರಲ್ಲಿ ಇದಾವಲ್ಲ ಸ್ಕೂಲ್ ಒಂದೇ. ಸರ್ ಅವ್ರು ನನ್ಗೆ ಗೊತ್ತಿಲ್ಲ ಸರ್, ನಾ ಮಾತಾಡ್ತೀನಿ ಬಿಡು ಒಂದೇ. ಆ ಎರಡು ಮ್ಯಾನೇಜ್ಮೆಂಟಿಗೆ ಮಾತಾಡಿದೆ, ನೋಡ್ರಿ ಒಳ್ಳೆ ಇಂಗ್ಲೀಷ್ ಟೀಚರ್ ಸಿಗೋಲ್ಲ, ಆಕೆ ಇದ್ದಾಳೆ, ಬ್ರಿಲಿಯಂಟ್ ಇದ್ದಾಳೆ, ತಗೊಳ್ಳಿ ಆಕೆ ನಂದೆ. ಅವ್ರು ಬೇಡ ಸರ್ ಅಂದ್ರು ಇಬ್ರು. ಯಾಕ್ರಿ ಅಂದೆ. ಸರ್ ಅವ್ರು ಇಂಗ್ಲೆಂಡ್ಗೆ ಒಂದು ಸಂಬಳ ಸಂಬಳ ಜಾಸ್ತಿ ಕೇಳ್ತಾರೆ ಸರ್ ಅವರು ಅಂದ್ರು. ಆಕೆ ಸಂಬಳನೇ ಬೇಕಾಗಿಲ್ರಿ ಅಂದೆ. ಹಂಗಾರೆ ನಮ್ಮಲ್ಲಿ ಬರಲಿ ಅಂದ್ರು. ಆಕೆ ಹೋದ್ಲು, ಒಂದ್ ಸ್ಕೂಲಲ್ಲಿ ಸೇರ್ಕೊಂಡ್ಲು. ಹೆಡ್ ಮಾಸ್ಟರ್ನ ಭೇಟಿ ಆಗ್ಬೇಕಲ್ಲ, ಭೇಟಿ ಆದ್ಲು. ಆ ಹೆಡ್ ಮಾಸ್ಟರ್ ಗಾಬರಿ ಈಕಿನ ಭೇಟಿ ಆಗೋದಕ್ಕೆ. ಈಕೆ ಇಂಗ್ಲೆಂಡಿಂದ ಬಂದಿದ್ದಾಳೆ. ನಮ್ಮ ಹುಚ್ಚು ಭ್ರಮೆ ಇದೆ ನಮ್ಮಲ್ಲಿ, ನಮ್ಮ ಇಂಡಿಯಾದ ಬುದ್ಧಿವಂತರಿಗಿಂತ ಇಂಗ್ಲೆಂಡ್ ಟ್ಯಾಕ್ಸಿ ಡ್ರೈವರ್ ವಾಸಿ ಅಂತ ಅಲ್ವಾ? ಅವ್ರು ಹೇಳಿದ್ದೆ ಬಹಳ ಚಂದ ಅನ್ಸುತ್ತೆ ನಮಗೆ. ಈಕೆ ಹೋದ್ಲು, ಅವ್ನು ಎದ್ದು ನಿಂತ್ಕೊಂಡ, ಕೂತ್ಕೊಳ್ಳಿ ಸರ್ ಅಂತ ಈಕೆನೇ ಹೇಳಿದ್ಲು ಅವ್ರಿಗೆ. ಆಮೇಲೆ ಕೂತು ಕ್ಲಾಸ್ ಟೀಚರ್ ಅಸೈನ್ಮೆಂಟ್ ಕೊಡ್ಬೇಕಲ್ಲ, ಕ್ಲಾಸ್ ಟೀಚರ್ ಮಾಡಿದ್ರು ಆಕೆನ. ಈಕೆ ಬಂದು ಹೇಳ್ಕೊಂಡ್ಲು, ಎಂತ ಒಳ್ಳೆ ಹೆಡ್ ಮಾಸ್ಟರ್ ಅಲ್ವಾ, ನನ್ನ ನೈನ್ತ್ ಡಿ ಕ್ಲಾಸಿಗೆ ಕ್ಲಾಸ್ ಟೀಚರ್ ಮಾಡಿದ್ದಾರೆ ಅಂತ. ಉಳ್ಕಿ ಟೀಚರ್ ನೋಡಿದ್ರು, ನೈನ್ತ್ ಡಿ ಆತ ಮುಗೀತು ನಿನ್ ಕತೆ ಅಂದ್ರು. ಯಾಕೆ? ಕೆಲವು ಶಾಲೆಯಲ್ಲಿ ಬಹಳ ಚಂದ ಮಾಡ್ತಾರೆ. ಬಹಳ ಬುದ್ಧಿವಂತರಿದ್ರೆ ಎ ಸೆಕ್ಷನ್ನು, ಸ್ವಲ್ಪ ಬುದ್ಧಿವಂತರಿದ್ರೆ ಬಿ ಸೆಕ್ಷನ್ನು, ದಡ್ರಿದ್ರೆ ಸಿ ಸೆಕ್ಷನು, ರಿಪೇರಿ ಆಗಲ್ಲ ಅಂದ್ರೆ ಡಿ ಸೆಕ್ಷನ್. ಹಿಂಗೆ ಮಾಡಿದ್ರು. ಈಕೆ ಡಿ ಸೆಕ್ಷನ್ ಮಾಡ್ಬಿಟ್ರು. ಏ ಆ ಹುಡುಗರು ಅನಾಹುತಿದ್ದಾರೆ, ಯಾರು ಓದಲ್ಲ ಅವರು ಅಂದ್ಲು. ಈಕೆ ಹೋದ್ಲು ಕ್ಲಾಸಿಗೆ, ಭರ್ಜರಿ ಮಾತಾಡಿದ್ಲು. ಮಾತಾಡ್ಬಿಟ್ಟು ಎಲ್ಲಾರು ಫಸ್ಟ್ ಕ್ಲಾಸ್ ಬರ್ಬೇಕು ನೀವು ಅಂದ್ಲು. ಹುಡುಗರು ಹೋ ನಕ್ಬಿಟ್ರು ಜೋರ್ ಜೋರಾಗಿ. ಯಾಕೆ ನಗ್ತಿರೋ ಅಂತ ಕೇಳ್ಲಿಕ್ಕೆ, ಮೇಡಮ್ ನಮ್ ಡಿ ಸೆಕ್ಷನ್ ನಾವು ನಾವು ಪಾಸ್ ಆಗೋರಲ್ಲ. ಅವ್ರಿಗೆ ಖಾತ್ರಿ ಇದೆ ಪಾಸ್ ಆಗಲ್ಲ ಅಂತ. ಈಕೆ ರಾತ್ರಿ ನಾನು ಫೋನ್ ಮಾಡಿದ್ದು, ಸರ್ ಅವರೆಲ್ಲ ತೀರ್ಮಾನ ಮಾಡ್ಕೊಂಡ್ಬಿಟ್ಟಿದ್ದಾರೆ ಫೇಲ್ ಆಗೋದಕ್ಕೆ, ನಾನು ಏನ್ ಮಾಡ್ಬೇಕು ಅಂದ್ಲು. ನನ್ನ ಕಡೆ ಸೊಲ್ಯೂಷನ್ ಅಂತ ಎಲ್ಲ ಸೊಲ್ಯೂಷನ್ ಇದೆ ನನ್ನ ಕಡೆ. ಒಂದು ಕ್ವಶನೇರ್ ಕಳಿಸಿದೆ ಆಕೆಗೆ, ಒಂದು ಪ್ರಶ್ನೆ ಪತ್ರಿಕೆ ಕಳಿಸಿದೆ. ಇದು ನಾಳೆ ಎಲ್ಲ ಮಕ್ಕಳಿಗೆ ಕೊಟ್ಟು ಫಿಲಪ್ ಮಾಡೋಕೆ ಹೇಳಿದ್ದೆ ನಾನು. ಯೂಸ್ಲೆಸ್ ಕ್ವಶನೇರ್ ಅದು, ಏನಿಲ್ಲ ಅದ್ರೊಳಗೆ, ನಾನೇ ಕಳಿಸಿದ್ದು. ಅದು ಕೊಡ್ಬೇಕಾದ್ರೆ ಏನ್ ಹೇಳ್ಬೇಕು ಗೊತ್ತಾ ಅದನ್ನ? ಈ ಕ್ವಶನೇರ್ ಬಂದದ್ದು ಇಂಗ್ಲೆಂಡ್ನಿಂದ, ಇದು ದಕ್ಷಿಣ ಭಾರತದಲ್ಲಿ ಮೊಟ್ಟ ಮೊದಲನೇ ಬಾರಿ ಪರೀಕ್ಷೆ ಮಾಡ್ತಾ ಇದ್ದೀವಿ, ಮಕ್ಕಳು ಬುದ್ಧಿವಂತೆ ಪರೀಕ್ಷೆ ಮಾಡುವಂತಹದ್ದು ಇದು, ನೀವೆಲ್ಲ ತುಂಬ್ರಿ ಅಂದ್ಲು. ಅವ್ರು ಏನೇನು ಬರೆದ್ರು ಬರೆದ್ರು, ಏನ್ ತಪಾಸ್ ಮಾಡ್ಬೇಡ ಅಂತ ಹೇಳಿದಕ್ಕೆ ತಪಾಸ್ ಮಾಡ್ಲೇ ಬಿಟ್ಟು ಬಿಡೋದನ್ನ. ಮರುದಿವ್ಸ ಹೋಗಿ ಏನ್ ಹೇಳ್ಬೇಕು ಅಂತ ಹೇಳಿದ್ದೆ. ಮರುದಿವ್ಸ ಓದ್ಲಿಕ್ಕೆ ಹೋಗಿ ಹೇಳಿ ಹೇಳು, ಏನ್ರು ನೀವು ದಡ್ಡ್ರಂತ ಯಾರು ಹೇಳಿದ್ರು ನಿಮ್ಗೆ? ಆ ಲಂಡನ್ ಬಂದದಲ್ಲ ಕ್ವಶನ್ ಪೇಪರು, ಅದ್ರ ಪ್ರಕಾರ ನೀವೆಲ್ಲರೂ ಬುದ್ಧಿವಂತರಿದ್ದೀರಿ ಅಂದ್ರಕ್ಕೆ. ಅವರೆಲ್ಲ ಮುಖ ಮುಖ ನೋಡ್ಕೊಂಡ್ರು. ಇದುವರೆಗೂ ನಮ್ದು ಬೇರೆ ಹೇಳಿದ್ರಲ್ಲ, ಈಕೇನ್ ಬೇರೆ ಹೇಳ್ತಾಳೆ. ಆಕೆಯಲ್ಲಿ ಒಂದು ಕೆಲಸ ಮಾಡ್ಬೇಕು, ದಿನ ಶಾಲೆ ಬಿಟ್ಮೇಲೆ ಒಂದ್ ತಾಸು ಉಳಿಬೇಕು ನನ್ನ ಸಲುವಾಗಿ. ಎಷ್ಟು ಚೆನ್ನಾಗಿದೆ, ಒಂದ್ ತಾಸು ಕೂತ್ಕೋಬೇಕು. ಇದು ಆದ ಘಟನೆ ಇದು. ಕೂತ್ಕೊಂಡು ಆಕೆ ತನ್ಗಿರುವಂತ ಸೋಷಿಯಲ್ ಸೈನ್ಸು ಇಂಗ್ಲೀಷ್ ತಾನು ಹೇಳ್ತಾ ಇದ್ಲು. ಮ್ಯಾಥ್ಸ್ ಟೀಚರಿಗೆ ಕೇಳ್ಕೊಂಡ್ಲು, ವಾರಕ್ಕೆ ಎರಡು ದಿವಸ ಗಣಿತ ಹೇಳ್ಕೊಡಿ ಸರ್ ಹುಡುಗರಿಗೆ, ಸೈನ್ಸ್ ಟೀಚರ್ಗೆ ವಾರಕ್ಕೆ ಎರಡು ಸೈನ್ಸ್ ಹೇಳ್ಕೊಡಿ, ಹೀಗೆಲ್ಲ ಮಾಡಿಸ್ಕೊಂಡು ಹೇಳ್ಸ್ಕೊಂಡು ಇಡೀ ದಿವಸ ಇಡೀ ವರ್ಷ ಗುದ್ದಾಡಿದ್ಲು. ನೈನ್ತ್ ಸ್ಟ್ಯಾಂಡರ್ಡ್ ರಿಸಲ್ಟ್ ಬಂದಾಗ ಇವ್ರದ್ದು eighty one percent passes, ninth D, ninth A seventy nine percent passes. Head master ಅಂದ್ರು, ಇದನ್ನೇ ಎ ಸೆಕ್ಷನ್ ಮಾಡ್ಬಿಡೋಣ ಅಂದ್ರು. ಬೇಡ ಬೇಡ, ಇದು ಡಿನೇ ಇದು ಡಿನೇ ಇರಲಿ ಅನ್ಲಕ್. ಮುಂದೆ ಟೆಂತ್ ಡಿ ಬಂದಾಗ that school for the first time in its history, ಇತಿಹಾಸದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಆ tenth batch hundred percent result ಬಂತು. ಆಕೆಗೆ ಏನ್ ಖುಷಿ ಆಯ್ತು ಗೊತ್ತಾ? ನಾನು ಯಾಕೆ ಹೇಳ್ತೀನಿ ಅಂದ್ರೆ, this is most important. ವಿವೇಕಾನಂದರು ಬಹಳ ಚಂದ ಹೇಳ್ತಾರೆ, you continue to call your son an idiot, he proves you right ಅಂತ. ನೀ ದಡ್ಡ ಇದ್ದಿ ದಡ್ಡ ಇದ್ದಿ ಅಂತ ಮಗನಿಗೆ ಅಂದ್ರೆ ದಡ್ಡಾಗೆ ತೋರಿಸ್ತಾನ ಅವನು. ಅನ್ಬೇಡಿ, don't brand children, they are not dull. ಅದರಿಂದ treat them positive, always positive. ಏನಪ್ಪ ಚಿನ್ನ ಇಲ್ಲ ನೀನು ಗಣಿತ ಕಷ್ಟ ಏನೋ ಬಿಡು ಮಾಡೋಣಂತೆ, ಬೇರೆ ಹೇಳ್ಕೊಡ್ತೀನಿ ಬಾ ನಿನಗೆ. ಎಷ್ಟು ಸಾಧ್ಯ ಇದೆಯೋ ಅಷ್ಟು ಅವ್ರು ಇರುವಂಥ ಶಕ್ತಿಯನ್ನು ಗುರುತಿಸ್ಬೇಕೇ ಹೊರತಾಗಿ ಅವ್ರಿರುವಂಥ ವೀಕ್ನೆಸ್ ಗುರುತಿಸೋದು ಬೇಕಾಗಿಲ್ಲ. This is very very beautiful. ನೀವು ಸೀರಿಯಲ್ ನೋಡ್ತೀರಲ್ಲ, ಅನಾಹುತ ಸೀರಿಯಲ್ ಮುಗಿಯೋದೇ ಇಲ್ಲ ರೀ ಅವು. ಅಯ್ಯೋ ಕಥೆಯ. ನಾನು I M ಕಲ್ಕತ್ತಾದ ಪಾಠ ಮಾಡುವಾಗ ಟೆಸ್ಟ್ ಕೊಟ್ಟಿದ್ದೆ, ಕ್ರಿಯೇಟಿವಿಟಿ ಟೆಸ್ಟ್ ಅಂತ ಗಣಪತಿಯವರು, ಭಾಳ ಚೆನ್ನಾಗಿದೆ ಅದು. ಕ್ರಿಯೇಟಿವ್ ಟೆಸ್ಟ್ ಏನಂದ್ರೆ, don't write more than five sentences. ಏನಾದ್ರೂ ಬರೀರಿ, ಐದು ವಾಕ್ಯದ ಮೇಲೆ ಬರೆಯೋಂಗಿಲ್ಲ, ಅತ್ಯಂತ ಸೃಜನಶೀಲವಾಗಿರ್ಬೇಕು ಬರ್ದದ್ ನೀವು ಅಂತ. ಒಬ್ಬ ಹುಡುಗಿ, ಕಲ್ಕತ್ತಾ ಹುಡುಗಿನ ಆಕೆ, ಆಕೆಗೆ ಪ್ರೈಸ್ ಬಂತು. ಆಕೆ ಐದು ಸೆಂಟೆನ್ಸೇ ಬೇಡ ಅಂದ್, ಒಂದೇ ಸೆಂಟೆನ್ಸ್ ಸಾಕು ಅಂದ್ಲಕ್ಕೆ. ಏನ್ ಬರ್ದಿದ್ಲು ಗೊತ್ತಾ? Two thousand fifty full stop. Saas Bhi Kabhi Bahu Thi ಚಲ್ ರಹಿ ಥಿ.
ಅವಾರ್ಡ್ ಅದಕ್ಕೆ. ಎಂಥ ಕ್ರಿಯೇಟಿವ್ ನೋಡ್ರಿ ಅದು. ಎರಡು ಸಾವಿರದ ಐವತ್ತನೇ ಇಸ್ವಿ ಕೂಡ ನಡೀತಾ ಇರ್ತದೆ ಅದು ಇನ್ನೂ ಅಂತ ಅಂತ ಸೀರಿಯಲ್ ನಡೀತಾ ಇರ್ತದೆ. ಅಂತ ಸೀರಿಯಲ್ ಅಲ್ಲಿ ಕೂಡ ಪ್ರತಿ ಎಪಿಸೋಡ್ ನೀವು ನೋಡಿದ್ದೀರಿ, ಭಕ್ತಿಯಿಂದ ನೋಡ್ತೀವಿ ನಾವೆಲ್ಲವನ್ನ. ಆ ಕೊನೆ ಮುಗಿಯೋ ಹೊತ್ತಿಗೆ ಹೊಡಿಬೇಕು ಅಂತ ಕೈ ಎತ್ತಾನೆ ನಿಲ್ಸ್ಬಿಡ್ತಾರೆ ಅವ್ರು. ಡೈರೆಕ್ಟರ್ ಮಲ್ಕೋತಾನೆ, ಆಕ್ಟರ್ ಮಲ್ಕೋತಾನೆ, ನೀವು ಮಲ್ಕೊಳ್ಳಲ್ಲ. ಹೊಡೆದ್ರೋ ಇಲ್ಲೋ ಹೊಡೆದ್ನೆ ಅಲ್ವಾ? ದಯವಿಟ್ಟು ನೋಡಿ, ಎಷ್ಟು ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡ್ತಾರೆ ಅವ್ರು. ಮರುದಿವಸ ಬೇಗ ಕೂತ್ಕೊಂಡು ಹಾಗೆ ಅವತ್ತು ತೋರ್ಸಲ್ಲ, ಕೊನೆ ಮತ್ತೆ ತೋರಿಸ್ತಾರೆ, ಹಂಗೆ ಮತ್ತೆ ಅವರು. ಇನ್ ಯಾವುದೋ ನೋಡ್ತಾ ಇದ್ದೆ, ನನ್ನ ಹೆಂಡತಿ ನೋಡ್ತಾ ಇದ್ಲು, ಆ ಮಗುನ ಎತ್ತಿ ಹಾಕೋದು ಹಿಂಗೆ ಕೆಳಗಡೆ, ಯಾವುದೋ ಸೀರಿಯಲ್ ಯಾವ್ದು ನೋಡಕ್ಕಾಗಲ್ಲ ಅದು, ಮಗುನ ಎತ್ತಿ ಹಾಕ್ತಾಳೆ ಅಂತ. ನನ್ನ ಹೆಂಡತಿ ಗಾಬರಿ ಹಾಕು ಒಗದ್ಬಿಟ್ಲಾಕೆ, ಒಗೆಲ್ಲ ಬಿಡಕ್ಕೆ ಅಂತ ಹೇಳಿದೆ. ಅದು ಒಗೆಲ್ಲ ಹಾಕಿ ಇನ್ನ ಇನ್ನ ಎರಡು ಎಪಿಸೋಡ್ ಆಗ್ತಾವು. ನಾ ಹೇಳ್ದಲ್ಲ, ಹಿಂಗ್ ಕೈ ಎತ್ತಿ ಬಿಡ್ತಾರಲ್ಲ. ನಾನು ಇದು ಹೇಳುದು, ಒಬ್ಬ ಸೀರಿಯಲ್ ಡೈರೆಕ್ಟರ್ ಅಷ್ಟೊಂದು ಕ್ಯೂರಿಯಾಸಿಟಿ ಸೃಷ್ಟಿ ಮಾಡ್ತಿರ್ಬೇಕಾದ್ರೆ, ಕುತೂಹಲ ಸೃಷ್ಟಿ ಮಾಡ್ತಿರ್ಬೇಕಾದ್ರೆ, as a teacher can I not do that? ನಮ್ಮ ಕ್ಲಾಸ್ ಹೆಂಗಿರ್ಬೇಕು ಗೊತ್ತಾ? ಕೊನೆ ಬಿಡುವಾಗ ಸರ್ ಮುಂದೆ ಏನಾಗ್ತದೆ ಸರ್ ಅನ್ಬೇಕು. ಅದಾ ನಾಳೆ ಹೇಳ್ತೀನಿ ನಿನಗೆ. Can you not create that? ನಾವು ಕೆಲವು ಹುಡುಗರು ಏನ್ ಮಾಡ್ತಾರೆ, ಕ್ಲಾಸ್ ಮುಗೀತದಲ್ಲ, ನಾವೆಲ್ಲ ಬುದ್ಧಿವಂತ ಟೀಚರ್, ಒಳ್ಳೆ ಟೀಚರ್, ನಾವು ನಲವತ್ತೈದು ನಿಮಿಷ ಪಾಠ ಮಾಡಿ ಏನ್ ಹೇಳಿದೆ ಅಂತ ಸಮರಿ ಮಾಡ್ತೀವಿ ಕೊನೆಗೊಮ್ಮೆ. ಇವತ್ತೇನು ಹೇಳಿದೆ ಅಂತ ಹೇಳಬೇಡಿ ಅದನ್ನ. ಪುರಾಣ ಫಲಶ್ರುತಿ ಅದು. ವೀರನಾರಾಯಣ ಆಯ್ತಲ್ಲ, ಇದು ಅರಸುಗಳಿಗಿದು ವೀರ, ಅದು ಹೇಳ್ಕೊಂಡು ಹೋಗ್ತೀವಿ ಹಂಗೆ ಪೂರ. ಹಂಗಲ್ಲ ಇದು ಹೇಳ್ಬೇಕಾದ್ದು. ನೀವು ಸಮರೈಸ್ ಮಾಡ್ಬೇಕಾದ್ರೆ ಹುಡುಗರು ಏನ್ ಮಾಡ್ತಿರ್ತಾರೆ ಗೊತ್ತಾ? ಕೇಳಿಸ್ಕೊಳ್ಳಲ್ಲ ನಿಮ್ಮನ್ನವರು. ನಿಮ್ಮ ಪುಸ್ತಕ ಬ್ಯಾಗ್ನಾಗಿಟ್ಟು ಮುಂದಿನ ಪೀರಿಯಡ್ ಬುಕ್ ತಕ್ಕೋತಿರ್ತಾರೆ. ನೀವು ಹುಡುಗರ ಕಡಿಮೆ ಮಾಡಿಸಿ ಇದನ್ನ ಸಣ್ಣ ಎಕ್ಸರ್ಸೈಸ್ ಕೊಡ್ತೀವಿ, ಬ್ಯೂಟಿಫುಲ್ ಎಕ್ಸರ್ಸೈಸ್ ಕೊಡ್ತೀನಿ ನಾ ಇದನ್ನು. ಸಮರೈಸೇಷನ್ ಅಂತಾರೆ. ಅಂದ್ರೇನು, ನೀವು ನಲವತ್ತೈದು ನಿಮಿಷ ಪಾಠ ಮಾಡಿದ್ದೀರಲ್ಲ, ಮೊದಲೇ ಹೇಳ್ಬೇಕು ಹುಡುಗರಿಗೆ, ನೀನು ನೀನು ನಾನು ಕ್ಲಾಸ್ ಸಮರೈಸ್ ಮಾಡಬೇಕು ಅಂದ್ರೆ ಏನ್ ಮೇಡಮ್ ಅಂತ ಕೇಳ್ತಾ ನಾವು. ನಾ ಏನು ಹೇಳಿದ್ದೀನಲ್ಲ ನೋಟ್ ಮಾಡ್ಕೋಬೇಕು, ಒಂದ್ ನಿಮಿಷದಲ್ಲಿ ಹೇಳ್ಬೇಕು ನೀನು. ನೋಡಿ ತಮಾಷೆ ಹೆಂಗಿದೆ, ಹಿಂಗೆ ಕೂತಿರ್ತಾರೆ ಇಬ್ರು ಅವರು. ಕನೆ ಕೊನೆ ಮಾತಾಡ್ಬೇಕಲ್ಲ. ಅದಕ್ಕೇನು ಹೇಳೋದು, ಎಲ್ಲಾ ಫಂಕ್ಷನ್ನಲ್ಲಿ ಚುರುಕಾಗಿರೋರು ವೋಟ್ ಆಫ್ thanks ಮಾಡೋರು ಮಾತ್ರ. ಕೊನೆ ಮಾತಾಡ್ಬೇಕಲ್ಲ ಹೋಗಿ, ಅವರು ಚುರುಕಾಗಿರ್ತಾರೆ ಅವರು. ಹಾಗೆ ಸಮರೈಸೇಷನ್ ಮಾಡಿ ಮರು ಮತ್ ಪ್ರತಿ ಸಲ ಅವ್ರನ್ನೇ ಇಬ್ರು ಹಿಡ್ಕೋಬೇಡಿ, ಬೇರೆ ಇಬ್ರು ಹಿಡ್ಕೊಳ್ಳಿ. ತಮಾಷೆ ಏನಾಗುತ್ತೆ ಗೊತ್ತಾ, ಆ ಹುಡುಗ ಹೇಳ್ತಾನೆ, ಮೇಡಮ್ ಹಿಂಗೆ ಹೇಳಿದ್ರಿ ಮೇಡಮ್, ಹಿಂಗೆ ಹೇಳಿದ್ರಿ, ಇಡೀ ಕ್ಲಾಸ್ ಇಲ್ಲ ಮೇಡಮ್ ಸುಳ್ಳು ಹೇಳ್ತಾನೆ, ಹಂಗಲ್ಲ ಮೇಡಮ್ ಹಿಂಗೆ ಹೇಳಿದ್ರಿ ನೀವು ಅಲ್ಲಲ್ಲ. ಅವಾಗೇನ ಇಡೀ ಕ್ಲಾಸು ಚಂದ್ರಶೇಖರ್ ಹೇಳಿದ್ರಲ್ಲ, ರೀಕ್ಯಾಪ್ ರೀಕ್ಯಾಪಿಚುಲೇಷನ್ ಮಾಡ್ತದೆ ಕ್ಲಾಸ್, ಪುನರ್ಮನನ ಮಾಡ್ಕೋತದೆ ಅದು. ನೀವು ಮಾಡ್ಬೇಕಾದ್ರೆ ಪುನರ್ಮನನ ಆಗೋದಿಲ್ಲ. ಅದು ದಯವಿಟ್ಟು ಹೇಳ್ತೀನಿ, be creative in the class, create curiosity. ನಾನೊಂದು ಘಟನೆ ಮಾಡಿದ್ದು ಹೇಳ್ಬಿಡ್ತೀನಿ ತಮಾಷೆ. ಜೈನ್ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಅಂತ ಇದೆ, ಅದು ನಾನು ಫಸ್ಟ್ ಡೈರೆಕ್ಟರ್ ಅಂಡ್ ಪ್ರಿನ್ಸಿಪಲ್ ಅಂತ ಹೋಗಿದ್ದೆ. ಒಂದು ಹದಿನೈದು ದೇಶದ ಮಕ್ಕಳಿದ್ರಲ್ಲಿ. ನಾನೊಂದು ದೊಡ್ಡ ಪ್ರಮಾಣದ ಹೇಳ್ಬಿಟ್ಟೆ, ಏನ ಡೌಟ್ ಇದೆ you can directly ask me ಅಂದೆ. ಹೇಳಬಾರ್ದಾಗಿತ್ತು ನಾನು, ನಾನು ಕಾಲೇಜಲ್ಲಿ ಇದ್ದವನು, ಸ್ಕೂಲಿಗೆ ಹೋದವನೇ ಅಲ್ಲ, ಆಗ ಹೋದದ್ದು ನಾನು. ಹುಡುಗರು ಹೆಂಗಿರ್ತಾರೆ ಅಂತ ಗೊತ್ತಿಲ್ಲ. ಒಂದು ದಿವಸ ಭಾನುವಾರ ಬೆಳಗ್ಗೆ ಮೂರು ಹುಡುಗರು ಬಂದರು, ಮೂರು ಅಮೆರಿಕನ್ಸ್ ಅವರು, ಇಂಡಿಯನ್ಸೇ, ಅಲ್ಲೇ ಸೆಟ್ಲ್ ಆಗಿದ್ದಾರೆ. ಹುಡುಗ ಬಂದ, sir we have a question sir ಅಂದ. ಶೂಟ್ ಅಂದೆ. ಅವನು ಬಂದ, sir how does ant sleep sir?
ಇರ್ಬೆ ಹೇಗೆ ಮಲ್ಕೊಳ್ಳುತ್ತೆ ಸರ್ ಅಂದ. ನಾನು ಹೆಂಗೆ ಮಲ್ಕೋತೀನಿ ಗೊತ್ತಿಲ್ಲ ನನಗೆ, ಇನ್ನು ಇರ್ಬೆ ಹೆಂಗೆ ಮಲ್ಕೊಳ್ಳುತ್ತೆ ನನಗೇನು ಗೊತ್ತ್ರಿ. ಒಂದು ಅನುಕೂಲ ಇದೆ ಮೇಷ್ಟ್ರ ಅದ ರೆಸಿಡೆನ್ಷಿಯಲ್ ಸ್ಕೂಲ್ ಅಂತ ಇನ್ನೂ ಚೆನ್ನಾಗಿದೆ. ಹ್ಞೂ, ಗವರ್ನರ್ ಇದ್ದಂಗೆ ರೆಸಿಡೆನ್ಷಿಯಲ್ ಸ್ಕೂಲ್ ಪ್ರಿನ್ಸಿಪಲ್ ಅಂದರೆ. ಕ್ಯಾಂಟೀನಿಗೆ ಫೋನ್ ಮಾಡಿದೆ, ಹೋಗಿ ಮ್ಯಾನೇಜರ್ಗೆ ಒಂದು ಪರ್ಲ್ ಪೆಟ್ ಬಾಟಲ್ ತೊಗೊಳಪ್ಪ, ಮೂರು ಕಪ್ ಇರ್ಬೆ ಹಾಕು, ಒಂದು ಕಲ್ ಸಕ್ಕರೆ ಹಾಕು, ಮೇಲೆ ಮುಚ್ಚಲಿಕ್ಕೆ ಒಂದಿಷ್ಟು ತೂತ್ ಮಾಡಿ ತೊಗೊಂಬ ಅಂದೆ. ಹತ್ತು ನಿಮಿಷಕ್ಕೆ ಬಂತು. ಹುಡುಗರಿಗೆ ಹೇಳಿದೆ, ನೋಡಪ್ಪ ನನಗಂತೂ ಗೊತ್ತಿಲ್ಲ, ನೀವೇ ಕಂಡುಕೋರಿ ಅಂತ ಕೊಟ್ಟೆ. ಅದೇನು ವಿಂಬಲ್ಡನ್ ಟ್ರಾಫಿ ಹಿಡ್ಕೊಂಡಾಗ ಹಿಡ್ಕೊಂಡು ಹೋದ ಹುಡುಗರು. ನಾನು ಮಧ್ಯಾಹ್ನ ಒಂದು ಗಂಟೆಗೆ ಊಟ ಆದ್ಮೇಲೆ ಹೋದೆ, ಏನು ಮಾಡ್ತಾರೆ ನೋಡೋಣ ಅಂತ. ಬ್ಯೂಟಿಫುಲ್ ಸೈಟ್, ಒಂದು ಗುಂಡು ಟೇಬಲ್ ಇದೆ ಹಾಸ್ಟೆಲಲ್ಲಿ, ಮೂರು ಜನ ಕೂತಿದ್ದಾರೆ ಹಿಂಗೆ, ಆ ಬಾಟಲ್ ಸೆಂಟರ್ದಲ್ಲಿದೆ, ಹಿಂಗೆ ನೋಡ್ತಾ ಇದ್ದಾರೆ. ಎನಿ ಗುಡ್ ನ್ಯೂಸ್ ಅಂದೆ. We are looking sir ಅಂತ. ನಾನು ಬಗ್ಗೆ ನೋಡ್ತೀನಿ, ನಾನು ಕೊಟ್ಟದ್ದು ಮೂರು ಕರಿ ಇರ್ಬೇಕು ಕೊಟ್ಟಿದ್ದೆ ಅವ್ರಿಗೆ. ಇಲ್ಲಿ ಒಳಗೆ ನೋಡಿದ್ರೆ ಒಂದು ಹಸಿರಿದೆ, ಒಂದು ಕೆಂಪಿದೆ, ಒಂದು ಕರಿ ಇದೆ. ಏನ್ರ ಇದು ಅಂದೆ. ಅವ್ರು ಎಲ್ಲ ಮೂರು ಕರಿ ಇತ್ತು ಸರ್, ಯಾವ್ದು ನೋಡ್ತೀವಿ ಗೊತ್ತಾಗ್ತಿರ್ಲಿಲ್ಲ ಸರ್. ಅದಕ್ಕೆ ಆರ್ಟ್ ರೂಮಿಗೆ ತಗೊಂಡು ಹೋಗಿ ಒಂದು ಕೆಂಪು ಬಣ್ಣ ಒಂದು ಹಸಿರು ಬಣ್ಣ ಬಡ್ಕೊಂಡ್ ಬಂದೀವಿ ಸರ್. ಈಗ ನಾವು ಕರಿದು ಒಂದೇ ನೋಡ್ತೀವಿ ಸರ್ ಅಂದ. ಆಲ್ ಬೆಸ್ಟ್, ಕಂಟಿನ್ಯೂ ಮಾಡಿ ಅಂದೆ. ಸಾಯಂಕಾಲ ಆರು ಗಂಟೆಗೆ ಬಂದ್ರು. ಏನ್ ಕಿವಿ ಏನ್ ಕಿವಿ ತಂಗ ನಗ್ತಾ ಇದ್ದಾರೆ. ಯಾಕ್ರೋ ಅಂದೆ. We know sir how ant sleeps. ನಾವು ಹೆಂಗೆ ಓಡಾಡುತ್ತೆ ಸರ್, ಓಡಾಡಿ ಓಡಾಡಿ ಮುಂದಿನ ಎರಡು ಕಾಲು ಎತ್ತಿಬಿಟ್ಟು ತಲೆ ಅಡ್ಡ ಇಟ್ಟು ಹತ್ತು ಸೆಕೆಂಡ್ ಮಲ್ಕೊಳ್ಳುತ್ತೆ ಸರ್ ಅಂದೆ. ಏಯ್ ಹತ್ತು ಸೆಕೆಂಡ್ ಹೆಂಗ್ ಸಾಕೋ ಅಂದೆ. ಜೋರಾಗಿ ನಕ್ಕ. ಸರ್ ನಾವಿಟ್ಟು ದೊಡ್ಡವರಿದ್ದೀವಿ ಸರ್, ಆರು ತಾಸು ಬೇಕು ಸರ್, ಇರ್ಬೇಕು ಸಣ್ಣದಲ್ವಾ ಸರ್ ಅಂದ. ಅವನೇನು ಹೇಳ್ದ, ಸರಿನೋ ತಪ್ಪೋ ನನಗೆ ಗೊತ್ತಿಲ್ಲ. ಅಗ್ರಿಕಲ್ಚರ್ ಯೂನಿವರ್ಸಿಟಿಗೆ ಫೋನ್ ಮಾಡಿದೆ, ಮಹಾದೇವಪ್ಪ ಅಂತ ಇದ್ರು ನನ್ನ ಸ್ನೇಹಿತರು, ಎಂಟಮಾಲಜಿಸ್ಟ್ ಅವರು, ಅಂದ್ರೆ ಕೀಟಶಾಸ್ತ್ರ ಪ್ರವೀಣರವರು, ಕೀಟರ ಜೊತೆಗೆ ಇದ್ದಂಥವ್ರು. ಅವ್ರು ಕೇಳಿದೆ, ಮಹಾದೇವಪ್ಪ ಹುಡುಗರು ಹೆಂಗೈತಾರೆ? ಹೌದಾ ಅಂದೆ. ಹೌದು ಹೌದು ಸರ್, ಹಂಗೆ ಇರೋದು ಅದು, ಇರ್ಬೆ ಓಡಾಡುತ್ತೆ ಒಂದು ತಾಸು, ಮುಂದಿನ ಕಾಲು ಎತ್ತಿ ತಲೆ ಎತ್ತು ಅಂತ ಹದಿನೈದು ಸೆಕೆಂಡ್ ಮಲ್ಕೊಳ್ಳುತ್ತೆ, ತಾಸಿಗೂ ಮಲ್ಕೊಳ್ಳುತ್ತೆ ಅದು ಅಂದ. ಅದು ಇರ್ಬೆ ಹೇಗೆ ಮಲ್ಕೊಳ್ಳುತ್ತೆ ಅಂತ ಗೊತ್ತಾಗ್ರೆ ಒಂದು ಪಿ ಎಚ್ ಡಿ ಬೇಕಾಯ್ತು ಅವ್ರಿಗೆ. ನಾನು ಪಿ ಎಚ್ ಡಿ ಏನು ಪ್ರಯೋಜನ ಇಲ್ಲ, ನನಗೇನು ಗೊತ್ತಾಗ್ಲಿಲ್ಲ. ವೆರಿ ಗುಡ್ ಅಂತ ಕಳಿಸಿದೆ. ಆಮೇಲೆ ನಾನು ವಿಚಾರ ಮಾಡಿದೆ, ಅಕಸ್ಮಾತ್ ನನಗೆ ಗೊತ್ತಿತ್ತು ಅಂತ ಇಟ್ಕೊಳ್ಳಿ ಮಕ್ಕಳೇ, ಅದು ಹಾಗಲ್ಲ, ಇರ್ಬೆ ಓಡಾಡುತ್ತೆ, ತಲೆ ಎತ್ತಿ ಮಲ್ಕೋತದೆ ಅಂದ್ರೆ it would have gone to their information base. ಸುದ್ದಿ ಆಗಿರೋದು ಅವ್ರಿಗಷ್ಟೇ, ವಿಷಯ ತಿಳಿತಿತ್ತು. ಈಗ ಅವರೇ ಕಂಡುಕೊಂಡ್ರಲ್ಲ, they will never forget it, they never forget it. ಅದು ಕನ್ಕ್ಲೂಸಿಂಗ್ ಪಾರ್ಟ್ ಹೇಳ್ಬಿಡ್ತೀನಿ ನಾನು. ಮೂರು ವರ್ಷದ ಕೆಳಗೆ ನಾನು ಅಮೆರಿಕಕ್ಕೆ ಪಾಠ ಮಾಡಕ್ಕೆ ಹೋದಾಗ University of California at Berkeley ಅಂತ one of the top most universities in the world today, ಅಲ್ಲಿ ಕ್ಲಾಸ್ ಮುಗಿತ್ತಂದು ಹೊರಗೆ ಬರ್ತಾ ಇದ್ದೆ. ಹುಡುಗ ದಾಂಡಿಗ ಓಡಿ ಬಂದ ನನ್ನಿಂದ, sir sir wait a minute sir ಅಂದ. ಇಂಡಿಯನ್ ಹುಡುಗ ದಾಂಡಿಗ, ಒಂದು ಕಾಲ್ ಮುಟ್ಟು ನಮಸ್ಕಾರ ಮಾಡಿದ. Sir you remember me sir ಅಂದ. I don't remember you ಅಂದೆ. Sir I was student sir in J R S sir ಅಂದ. ವೆರಿ ಗುಡ್, ಏನ್ ಮಾಡ್ತೀಯ ಇಲ್ಲಿ ಅಂದೆ. Sir you remember the ant sir ಅಂದ. ಆ್ಯಂಟ? ಏನ್ ಆ್ಯಂಟು? ನಮ್ಮ ಮರ್ತೋಗಿತ್ತು ನನಗದು. Sir the ant remember sir how you sleeps? ಹಾ yes, I was one of them sir ಅಂದ. ಆ ಮೂರೊಳಗೆ ಒಬ್ಬ. ಇಲ್ಲೇನ್ ಮಾಡ್ತೀಯೋ ಅಂತ ಕೇಳಿದೆ. ನಾನು ಎದೆ ಎಷ್ಟು ಸಂತೋಷ ಆಯ್ತಪ್ಪ, I swelled with joy and pride I tell you. ಆ ಹುಡುಗ ಅಲ್ಲೇ ಬಯೋ ಜೆನೆಟಿಕ್ ಇಂಜಿನಿಯರಿಂಗ್ ಕೆಲಸ ಮಾಡ್ತಾನೆ. He has got eight patents to his credit today. Eight patents. ನನಗೆ ಎಂತ ಸಂತೋಷ ಗೊತ್ತಾ, ಇದೆಲ್ಲ ಹೇಳ್ಬಿಟ್ಟ ಏಟ್ ಪೇಟೆಂಟ್ ಆಗಿದೆ ಸರ್ ಅಂದ್ಬಿಟ್ಟು, it all started with the ant sir ಅಂದ.
ಯಾವ ಮೊಮೆಂಟ್ ಅಲ್ಲಿ ನೀವು ಕ್ಯೂರಿಯಾಸಿಟಿ ಹುಟ್ಟಿಸಿದ್ರೆ ಅದು ಏನ್ ಪರಿಣಾಮ ಆಗುತ್ತೆ, ಹುಡುಗ ಎಲ್ಲಿ ಹೋಗ್ತಾನೆ, ಮಗು ಎಲ್ಲಿ ಹೋಗುತ್ತೆ ನಮ್ಗೆ ಗೊತ್ತಾಗಲ್ಲ. ಆದ್ರಿಂದ ಕ್ಯೂರಿಯಾಸಿಟಿ ಹುಟ್ಟಿಸೋದನ್ನ ಮಾತ್ರ ಬಿಡೋದು ಬೇಡ, ನಾವು ಯಾವತ್ತೂ ಬಿಡಬಾರ್ದು. This is most important. Don't reject anybody. ಕ್ಲಾಸಲ್ಲಿ ನಾವು ಕೆಲವರು ಪಾಠ ಮಾಡ್ತೀವಿ, ಫೇವ್ರೇಟ್ ಸ್ಟೂಡೆಂಟ್ಸ್ ಇರ್ತಾರೆ, ಕೆಲವರು ಬುದ್ಧಿವಂತರಿರ್ತಾರೆ, ಹೇಳಿದಕ್ಕೆಲ್ಲ ಗೋಣ ಹಾಕ್ತಾ ಇರ್ತಾರೆ ಅವ್ರಿಗೆ. ಅವ್ರು ನೋಡ್ಕೊಂಡೇ ಪಾಠ ಮಾಡೋದು, ಕನ್ಫರ್ಮೇಶನ್ ಅದು ಅರ್ಥ ಆಯ್ತು ಅಂತ. ಬಾಕಿ ಹುಡುಗರು ಅಂತಾರೆ ಗೊತ್ತಾ, ಕ್ಲಾಸ್ ಅವರಿಬ್ಬರು ನಡುವೆ ಬಿಡ್ರಿ, ನಮಗೇನು ಸಂಬಂಧ ಇಲ್ಲ. No, nothing like that. You can't discriminate anybody. ಯಾರು ನಮ್ಮ ವೇದವ್ಯಾಸರು ಬಹಳ ಚಂದ ಹೇಳ್ತಾರೆ. ವೇದವ್ಯಾಸರು ಮಹಾನ್ ಗುರುಗಳು, ಅವ್ರು ಯಾವ ಶಿಷ್ಯರು ತ್ಯಾಜ್ಯ ಮಾಡ್ತಿರ್ಲಿಲ್ಲಂತೆ. ಅವ್ರು ಮೂರು ಜನ ಶಿಷ್ಯರು ಹೇಳ್ತಾರೆ, ಬಹಳ ಬುದ್ಧಿವಂತ ಶಿಷ್ಯ ಇದ್ದಾನೆ, ಮಧ್ಯಮ ಇದ್ದಾನೆ, ಸಣ್ಣವನಿದ್ದಾನೆ. ಆ ಮೂರು ಜನ ಬರ್ತಾರೆ. ಆ ಬುದ್ಧಿವಂತನಿಗೆ ಏನ್ ಕೊಡ್ತೀನಿ ನಾನು? ಶ್ರುತಿ ಕೊಡ್ತೇನೆ ಅಂತ, ವೇದಗಳನ್ನು ಕೊಡ್ತೇನೆ. ನಿಜ ಗಟ್ಟಿ ಇದ್ರೆ ತಲೆ ಹುಡುಗ ಓದ್ಲಿ ಅವನು, ತಿಳ್ಕೊಳ್ಳಿ. ಅವನು ಫಲ ಕೊಡ್ತಾರಂತೆ, ನಾರಿಕೇಳ ಫಲ ಅಂತ. ತೆಂಗಿನಕಾಯಿ ಮೇಲೆ ನಾರು ಎಲ್ಲ ಇದೆ, ಒಳಗಿನ ಕೊಬ್ಬರಿ ಬೇಕಾದ್ರೆ ನಾರು ಕಿತ್ತಬೇಕು, ಕಾಯಿ ಒಡಿಬೇಕು, ಆಮೇಲೆ ತಗೋಬೇಕು. ಅದು ಬುದ್ಧಿ ಇದ್ದವ್ರಿಗೆ ಮಾತ್ರ ಮಾಡುವಂತ ಶಕ್ತಿ ಇರ್ಬೇಕು. ಹಂಗೆ ಶಕ್ತಿ ಇದ್ದಂತ ಹುಡುಗನಿಗೆ ಅದು ಕೊಡ್ತಾರೆ, ನಾರಿಕೇಳ ಫಲ ಕೊಡ್ತಾರೆ. ಎರಡನೇದವನಿಗೆ ಏನ್ ಕೊಡ್ತಾರೆ? ಅವನು ಅಷ್ಟು ಕಷ್ಟಪಡಲ್ಲ, ಅಷ್ಟು ಬುದ್ಧಿವಂತ ಅಲ್ಲ, ದಡ್ಡನೂ ಅಲ್ಲ ಅವನು. ಎರಡನೇ ಮಧ್ಯ ಬರ್ತಾನೆ, ಅವನಿಗೆ ಏನ್ ಕೊಡ್ತಾರೆ? ಕದಳಿ ಫಲ ಕೊಡ್ತಾರೆ ಅಂತ, ಬಾಳೆಹಣ್ಣು. ಸುಲ್ದಾದ್ರೂ ಸುಲಿಬೇಕಲ್ರಿ, ಅಷ್ಟಾದ್ರೂ ಅಷ್ಟಾದ್ರೂ ಸುಲೀಲಿ ಅವನು ಅಂತ ಕದಳಿ ಫಲ ಅವನಿಗೆ. ಕಡೆಯವನಿಗೆ ಅವನು ಬಿಡಂಗಿಲ್ಲ, ಅವನು ಕೊಡ್ಬೇಕು ಅವನು ತಕ್ಕದಾದ್ದು ದ್ರಾಕ್ಷಾ ಫಲ ಅಂತ, ದ್ರಾಕ್ಷಿ ಕೊಡೋದು, ಸೀಡ್ಲೆಸ್ಸೇ ಇರ್ಬೇಕದು, ಬಾಯಲ್ಲಾದ್ರೂ ಹಾಕೋಬೇಕಲ್ಲ. ಎಷ್ಟು ಅರ್ಥಗರ್ಭಿತವಾಗಿ ಗೊತ್ತಾಯ್ತು. ವೇದವ್ಯಾಸರು ಹೇಳ್ತಾರೆ, ಯಾವ ಶಿಷ್ಯನೂ ತಿರಸ್ಕಾರ ಮಾಡುವ ಹಂಗಿಲ್ಲ, ಅವರವರ ಮಟ್ಟಕ್ಕೆ ಅವ್ರವ್ರ ಕೊಡ್ಬೇಕಾಗತ್ತೆ, ಗುರಿಗಳನ್ನ ಕೊಡಬೇಕು, ಅದ್ರ ಪ್ರಕಾರ ಅವ್ರಿಗೆ ಮೆಚ್ಚುಗೆ ತೋರಿಸ್ಬೇಕು ಅಂತ.